Hello viewers, welcome back to my channel. ನಾನು ನಿಮ್ಮ ಲಾವಣ್ಯ ಮಂಜುನಾಥ್. ಎಲ್ಲರೂ ಹೇಗಿದ್ದೀರಾ? ಇದು ಸಂಜೆ ವಿಡಿಯೋ. ಸಂಜೆ ದೀಪ ಹಚ್ಚಿ ಧೂಪ ಹಾಕ್ತಾ ಇರೋದು ಮನೆಗೆ. ಇಷ್ಟೆಲ್ಲ ಕೊಟ್ಟಿರೋ ಭಗವಂತಂಗೆ ಭಗವಂತ ಫ್ರೀಯಾಗಿ ಉಸಿರಾಡೋಕೆ ಗಾಳಿ ಕೊಟ್ಟಿದ್ದಾನೆ, ಒಂದೊಳ್ಳೆ ಜೀವನ ಮಾಡಿ ಅಂತ ನಮಗೊಂದು ಬದುಕನ್ನು ಕೊಟ್ಟಿದ್ದಾನೆ. ಅದು ಕೊಟ್ಟಿಲ್ಲ ಇದು ಕೊಟ್ಟಿಲ್ಲ ಅಂತ ಕೊರ್ಕೋಕಿನ್ನ ನಮಗೆ ಕೊಟ್ಟಿರೋದ್ರಲ್ಲೇ ನಾವು ಖುಷಿಯಾಗಿರೋದು ಎಷ್ಟೋ ಇದಲ್ವ. ಯಾಕೆ ದೇವ್ರು ಏನೂ ಕೊಟ್ಟಿಲ್ಲ ನಮಗೆ? ಮಾತಾಡೋ ಶಕ್ತಿ ಕೊಟ್ಟಿದ್ದಾನೆ ನೋಡಿ. ಪ್ರಾಣಿಗಳಿಗೆ ಮಾತಾಡೋಕ್ಕೆ ಬರೋಲ್ಲ, ಅವಕ್ಕೆ ನೋವಾದರೆ ಹೇಳೋಕ್ಕೆ ಬರೋಲ್ಲ, ಸಂಕಟ ಆದರೆ ಹೇಳೋಕ್ಕೆ ಬರೋಲ್ಲ ಅಲ್ವಾ? ಅವು ಎಷ್ಟು ಕಷ್ಟ, ನಮಗೆ ಕಷ್ಟ ಅಂತ ನಾವು ಅಂದ್ಕೊಂಡ್ರೆ ಮರ ಗಿಡಗಳಿಗೆ, ಪ್ರಾಣಿ ಪಕ್ಷಿಗಳಿಗೆ ಮಾತೇ ಬರೋಲ್ಲ. ಅದ್ರ ಕಷ್ಟನ ಯಾರ ಹತ್ರನೂ ಹೇಳ್ಕೊಳಕ್ಕಾಗಲ್ಲ. ಅವುಗಳೇ ಎಷ್ಟು ಖುಷಿ ಖುಷಿಯಾಗಿ ಇರೋದ್ರಲ್ಲಿ ಖುಷಿಯಾಗಿ ಬದುಕ್ತವೆ. ಅಂಥದ್ರಲ್ಲಿ ನಮಗೆಲ್ಲ ಕೊಟ್ಟಿರ್ಬೇಕಾದ್ರೆ ದೇವರು ಬಾಯಿ ಕೊಟ್ಟಿದ್ದಾನೆ, ಕಣ್ಣು ಕೊಟ್ಟಿದ್ದಾನೆ, ನಮ್ಮ ಅಗತ್ಯತೆಗಳನ್ನ ನಾವು ಏನು ಬೇಕೋ ಅದು ಮಾಡ್ಕೊಳ್ಳೋಕ್ಕೆ ಆ ಭಗವಂತ ಎಲ್ಲವನ್ನೂ ಕೊಟ್ಟಿದ್ದಾನೆ, ಅವಕಾಶ ಮಾಡಿಕೊಟ್ಟಿದ್ದಾನೆ. ಅದಕ್ಕಿಂತ ಹೆಚ್ಚಾಗಿ ಫ್ರೀಯಾಗಿ ಗಾಳಿ ಕೊಟ್ಟಿದ್ದಾನೆ ಉಸಿರಾಡೋಕ್ಕೆ. ಅದಕ್ಕೇನಾದರೂ ನಾವು ಸುಂಕ ಕೊಡ್ತೀವಾ? ಇಲ್ಲ ಅಲ್ವಾ? ಈಗಿನ ಪ್ರಪಂಚದಲ್ಲಿ ಏನೂ ಲಾಭ ಇಲ್ಲದೆ ಒಂದು ಗರಿಕೆ ಕಡ್ಡಿನೂ ಹುಟ್ಟಲ್ಲ ಅಂತಾರೆ. ಅಂಥದ್ರಲ್ಲಿ ಭಗವಂತ ನಮಗೆ ಒಳ್ಳೆ ಪ್ರಕೃತಿ ಕೊಟ್ಟಿದ್ದಾನೆ, ಉಸಿರಾಡೋಕ್ಕೆ ಗಾಳಿ ಕೊಟ್ಟಿದ್ದಾನೆ, ಯೋಚನೆ ಮಾಡಲಿಕ್ಕೆ ಬುದ್ಧಿಶಕ್ತಿ ಕೊಟ್ಟಿದ್ದಾನೆ. ಹೀಗಿದ್ಮೇಲೆ ಭಗವಂತನ ಏನಕ್ಕೆ ದೂರ್ಬೇಕು ನಾವು? ಅದು ಕೊಟ್ಟಿಲ್ಲ ಇದು ಕೊಟ್ಟಿಲ್ಲ ಅಂತ ಅದನ್ನೆಲ್ಲ ನಾವೇ ಸಂಪಾದನೆ ಮಾಡ್ಕೊಬೇಕು ಅಲ್ವಾ? ಇಷ್ಟು ಕೊಟ್ಟಿದ್ದಾನೆ ಭಗವಂತಂಗೆ, ಇಷ್ಟೆಲ್ಲ ಕೊಟ್ಟಿರೋ ಭಗವಂತಂಗೆ ನಾವು ಏನು ತಾನೇ ಕೊಡೋಕ್ಕೆ ಸಾಧ್ಯ? ಒಂದು ದೀಪ ಹಚ್ಚಿ ಭಗವಂತನ ಸ್ಮರಣೆ ಮಾಡ್ಕೊಳ್ಳೋದಷ್ಟೇ. ದಿನ ಒಂದು ದೀಪ ಹಚ್ಚಿ ಭಗವಂತನ ಸ್ಮರಣೆ ಮಾಡಿಕೊಂಡ್ರೆ ಮನಸ್ಸಿಗೆ ಎಷ್ಟು ಸಮಾಧಾನ ನೆಮ್ಮದಿ ಸಿಗುತ್ತೋ ಅಲ್ವಾ? ದೊಡ್ಡವ್ರು ಹೇಳ್ತಾರೆ, ನಂಬಿ ಕೆಟ್ಟವರಿಲ್ಲವೋ ಶ್ರೀಹರಿಯ, ನಂಬಿ ಕೆಟ್ಟವರಿಲ್ಲವೋ. ಸಾಮಾನ್ಯವಾಗಿ ಎಲ್ಲರೂ ಹೇಳೋದು ಕೇಳಿದ್ದೀರಿ, ನಾನು ಅವ್ನ ನಂಬಿಕೆಟ್ಟೆ, ಇವ್ನ ನಂಬಿಕೆಟ್ಟೆ, ನನ್ನ ರಿಲೇಷನ್ ನಂಬಿಕೆಟ್ಟೆ, ನನ್ನ ಫ್ರೆಂಡ್ ನಂಬಿಕೆಟ್ಟೆ, ನಂಬಿಕೆ ದ್ರೋಹ ಮಾಡ್ದ ಅಂತ. ಆದರೆ ಭಗವಂತ ಯಾವತ್ತಾನ ನಂಬಿಕೆ ದ್ರೋಹ ಮಾಡಿದಾನ? ಮಾಡಿರೋದು ನೋಡಿದ್ದೀರಾ? ನಂಬಿದವರು ಕೆಟ್ಟವರಿಲ್ಲ. ಆ ಭಗವಂತನ ನಂಬಿದವರು ಕೆಟ್ಟವರಿಲ್ವ, ಕೆಟ್ಟಿರೋದಿಲ್ವಂತೆ ಪ್ರಪಂಚದಲ್ಲಿ. ಆ ತಕ್ಷಣಕ್ಕೆ ನಾವು ಕೇಳಿದ್ನ ಭಗವಂತ ಕೊಡದೇ ಇರ್ಬೋದು, ಆ ತಕ್ಷಣಕ್ಕೆ ನಮ್ಮ ಆಸೆನ ಭಗವಂತ ಪೂರೈಸದೇ ಇರ್ಬೋದು. ಆದರೆ ಭಗವಂತ ನಮಗೆ ಒಳ್ಳೇದು ಮಾಡೋಕ್ಕಾಗಲಿಲ್ಲ ಅಂದರೂ ಕೆಟ್ಟದಂತೂ ಯಾವತ್ತೂ ಮಾಡಲ್ಲ. ಹೇಳಲ್ವ, ಆಗೋದೆಲ್ಲ ಒಳ್ಳೇದಕ್ಕೆ ಅಂದ್ಕೋಬೇಕು. ಇವಾಗ ನಾವು ಅಂದ್ಕೊಂಡಿದ್ದಾಗಿಲ್ಲ, ನಾವು ಅಂದ್ಕೊಂಡಿದ್ದೇ ಒಂದು, ಅದು ಇನ್ನೊಂದಾಗಿದೆ. ಬಟ್ ಅದು ಆಗೋದೆಲ್ಲ ಒಳ್ಳೆಯದಕ್ಕೆ, ಆಗೋದೆಲ್ಲ ಒಳ್ಳೆಯದಕ್ಕೆ ಆಗಿದೆ. ಭಗವಂತ ಏನೋ ಒಳ್ಳೇದು ಮಾಡೋದಕ್ಕೆ ಹೀಗೆ ಮಾಡಿದ್ದಾನೆ. ನಮ್ಮಿಂದ ಒಂದು ವಸ್ತುನ ಕಿತ್ಕೊಂಡಿರ್ತಾನೆ, ಅದಕ್ಕಿಂತ ಅಪಾರವಾದದ್ದನ್ನು ಭಗವಂತ ಕೊಡ್ತಾನೆ. ಅಲ್ಲಿಗಂಟ ನಮಗೆ ತಾಳ್ಮೆ ಇರಬೇಕು ಅಷ್ಟೇ. ಭಗವಂತ ಇವತ್ತಲ್ಲ ನಾಳೆ ಕೊಟ್ಟೇ ಕೊಡ್ತಾನೆ. ಹೇಳ್ತೀರಾ, ಈ ಪೂಜೆ ಪುನಸ್ಕಾರ ಮಾಡಿ ಏನು ಪ್ರಯೋಜನ, ಏನು ಕೊಡ್ತಾನೆ, ಈ ಹಬ್ಬ ಹರಿದಿನಗಳನ್ನ ಯಾಕೆ ಮಾಡಬೇಕು ಅಂತೆಲ್ಲ ಹಿರಿಯರಿಗೆ ಪ್ರಶ್ನೆ ಮಾಡ್ತಾ ಇರ್ತೀವಿ. ನಾವು ಕೂಡ ಮಾಡಿದ್ದೀವಿ.
ಯಾಕೆ ಮಾಡಬೇಕು? ಪುಣ್ಯ ಬರುತ್ತೆ, ಪುಣ್ಯ ಫಲ ಸಿಗುತ್ತೆ, ಮುಂದಿನ ಜನ್ಮದಲ್ಲಿ ಒಳ್ಳೆಯದಾಗುತ್ತೆ, ನಾವು ಮಾಡಿರೋ ಪಾಪ ಹೋಗುತ್ತೆ ಅಂತ ಹೇಳ್ತಾರೆ ಅಲ್ವಾ? ಏನಕ್ಕೆ ಮಾಡಬೇಕು? ಯಾವುದೋ ಜನ್ಮದ ಪಾಪ ಕರ್ಗಕ್ಕೆ ಈಗ ಪುಣ್ಯ ಪಡ್ಕೊಳ್ಳೋಕ್ಕೆ ನಾವೇನಕ್ಕೆ ಇದು ಮಾಡಬೇಕು ಅಂತ ನೀವು ಕೇಳ್ಬೋದು. ಈಗ ಗಾಡಿ ಓಡಿಸ್ತಾ ಇರ್ತೀರ, ಹೆಲ್ಮೆಟ್ ಹಾಕ್ಕೊಂಡೋಗಿ ಅಂತ ಹೇಳ್ತೀವಿ. ಹಂಗಂತ ಈಗ ನೋಡು ನಾನು ಹೆಲ್ಮೆಟ್ ಹಾಕ್ಕೊಂಡು ಹೋಗಿಲ್ಲ, ನನಗೇನಾನ ಆಗ್ಬಿಡುತ್ತಾ ಅಂತ ಹೋಗ್ತೀರಾ, ಬರ್ತೀರಾ, ತಿರ್ಗಾ ಏನೂ ಆಗಲ್ಲ, ಮನೆಗೆ ಬಂದು ಹೇಳ್ತೀರ ನೋಡು ನಾ ಹೆಲ್ಮೆಟ್ ಹಾಕ್ಕೊಂಡು ಹೋಗು ಅಂತೀರ, ನೋಡು ನಾನು ಏನೂ ಆಗಿಲ್ಲ ಅಂತೀರ. ಹೆಲ್ಮೆಟ್ ಹಾಕ್ಕೊಂಡು ಹೋಗು ಅನ್ನೋದೇನಕ್ಕೆ? ಅಕಸ್ಮಾತ್ ಅಪಘಾತ ಆದಾಗ ಅದು ನಮ್ಮನ್ನು ರಕ್ಷಿಸುತ್ತೆ ಅಂತ. ಹಂಗಂತ ಹೋದಾಗಲೆಲ್ಲ ಅಪಘಾತ ಆಗುತ್ತೆ ಅನ್ನೋದ ಮಾತಿನರ್ಥ ಇಲ್ಲ ಅಲ್ವಾ? ಅಕಸ್ಮಾತ್ ಹೋದಾಗ ಅಪಘಾತ, ಆ್ಯಕ್ಸಿಡೆಂಟು ಏನಾನು ಆದರೆ ಅದು ನಮ್ಮನ್ನು ರಕ್ಷಿಸುತ್ತೆ. ಹಾಗೆ ಭಗವಂತನ ಸೇವೆ ಕೂಡ ಈಗಾದರೆ ಈಗಲೇ ಭಗವಂತ ಫಲ ಕೊಟ್ಬಿಡ್ಬೇಕು ಅನ್ನೋದಲ್ಲ, ನಮ್ಮ ಕಷ್ಟ ಕಾಲದಲ್ಲಿ ಆ ಭಗವಂತ ನಮ್ಮನ್ನು ಕಾಪಾಡ್ತಾನೆ, ರಕ್ಷಣೆ ಮಾಡ್ತಾನೆ ಅನ್ನೋದು, ಹೌದಲ್ವಾ? ಹಾಗಿದ್ರೆ ಯಾಕೆ ನಾವು ಭಗವಂತನ ನಂಬಾರ್ದು ಹೇಳಿ?
ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ.